ಮಳೆ ಕೊರತೆಯಿಂದ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಹನಿ ನೀರಿಗೂ ಹಾಹಾಕಾರ ಆರಂಭವಾಗಿದೆ. ನದಿ, ಕೆರೆ ಕಟ್ಟೆಗಳು ಬತ್ತಿ ಹೋಗಿದ್ದು ಬೋರ್ವೆಲ್ಗಳಲ್ಲೂ ನೀರು ಬರ್ತಿಲ್ಲ. ಹೀಗಾಗಿ ರೈತರು ತಮ್ಮ ಬೆಳೆಗಳನ್ನ ಉಳಿಸಿಕೊಳ್ಳಲು ಪರದಾಡುತ್ತಿದ್ದು, ತೋಟಗಾರಿಕೆ ಬೆಳೆಗಳು ಕೂಡ ಒಣಗಿ ಹೋಗ್ತಿವೆ. ಬಿಸಿಲಿನ ತಾಪದಿಂದ davangere ಜಿಲ್ಲೆಯ ರೈತರು ಕೂಡ ಕಂಗಾಲಾಗಿ ಹೋಗಿದ್ದು, ಅಡಿಕೆ ಬೆಳೆಗಾರರಿಗೆ ಬರದ ಬರೆ ಜೋರಾಗಿ ಬಿದ್ದಿದೆ. ಹೌದು, ಮಳೆ ಕೊರತೆಯಿಂದ davangere ಜಿಲ್ಲಾದ್ಯಂತ ಸಾವಿರಾರು ಎಕರೆ ಅಡಿಕೆ ತೋಟಗಳು ಒಣಗಿ ಹೋಗುತ್ತಿವೆ. ಇದ್ದ ಅಲ್ಪ ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ಬೆಳೆದು ನಿಂತಿದ್ದ ಅಡಿಕೆ ಮರಗಳು ಇದೀಗ ನಿಧಾನವಾಗಿ ಒಣಗಿ ಹೋಗ್ತಿದ್ದು, ಟ್ಯಾಂಕರ್ ಮೂಲಕ ನೀರು ತಂದು ಹಾಕಲಾಗ್ತಿದೆ. ಟ್ಯಾಂಕರ್ ನೀರಿಗಾಗಿ ಪ್ರತಿನಿತ್ಯ ಸಾವಿರಾರು ರೂಪಾಯಿ ಖರ್ಚಾಗ್ತಿದ್ದು, ಫಸಲಿಗೆ ಬಂದಿರುವ ಮರಗಳ ರಕ್ಷಣೆ ಮಾಡಿಕೊಳ್ಳುವುದೇ ಹರಸಾಹಸವಾಗಿದೆ. ಈ ಕುರಿತು ಅಡಿಕೆ ಬೆಳೆಗಾರರಾದ ರವಿ ಹೇಳಿದ್ದು ಹೀಗೆ.
ನೀರಿಂದು ಭಾಳ ಸಮಸ್ಯೆ ಐತೆ ನಮ್ಮ ಆನಗೋಡು ಹೋಬ್ಳಿಯಾಗೆ, ಭಾಳ ಊರಾಗ ಇದಾಗ್ತೈತೆ.
ಹ್ಞೂ
ಬಾವಿಹಾಳು, ಹೊನ್ನಾಯಕನಹಳ್ಳಿ, ನರನಹಳ್ಳಿ, ಚಿನ್ನಸಮುದ್ರ ಇವೊಂದು ಏಳೆಂಟು ಊರಾಗ ಭಾರಿ ಫಜೀತಿ ಐತಿ ಆನಗೋಡು ಹೋಬ್ಳ್ಯಾಗ.
ಹ್ಞೂ ಹ್ಞೂ
ಆದ್ರೆ ನೀರು ಸಿಗ್ತಾಯಿಲ್ಲ, ಕೊಂಡ್ಕೊಂಬಂದು ಹೊಡಿಯೋಣ ಅಂದರೂ ನೀರು ಸಿಗ್ತಾಯಿಲ್ಲ, ಆ ಮಟ್ಟಕ್ಕೆ ಆಗೈತಿ.
ಹ್ಞೂ
ಇರೋ ಒಬ್ಬ ರೈತರು ಅವರು ಡಿಮ್ಯಾಂಡ್ ಮಾಡ್ಕೊಂಡು ಕೂತ್ಕೊಂಡಾರೆ ನೀರಿಂದು.
ಹ್ಞೂ ಹ್ಞೂ
ಹಂಗಾಗಿ ಎಲ್ಲ ಟ್ಯಾಕ್ರಿ ಟ್ಯಾಂಕರ್ಗಳು ಎಲ್ಲ ಕೆಲವರು ಟ್ಯಾಕ್ರಿ ಟ್ಯಾಂಕರ್ ಕೊಂಡ್ಕೊಬೇಕು, ಎಲ್ಲದು ಮಾಡೋಕು. ನಮ್ಮದು ಟ್ಯಾಕ್ರಿ ಐತೆ, ಟ್ಯಾಂಕರ್ ಇಲ್ಲ. ಟ್ಯಾಂಕರ್ ಬಾಡಿಗೆ ಹನ್ನೆರಡು ಸಾವಿರ ಕೊಡ್ತಾನೆ ತಿಂಗಳಿಗೆ.
ಹ್ಞೂ.
ಒಂದು ದಿವ್ಸಕ್ಕೆ ಒಂದೇ ಟ್ಯಾಂಕರ್ ಸಿಗ್ತತ್ತು ಅಂತ ಹೋದ್ರೆ ಕ್ಯೂ ನಿಂತ್ಕೋಬೇಕು ಅಲ್ಲಿ ನೀರಿನ ತಕ. ಹಂಗಾಗಿ ಅಲ್ಲಿ ಪಾಪ ಕರೆಂಟ್ ಇರಲ್ಲ ಒಂದೊಂದು ಸರಿ ಹೋದಾಗ.
ಇನ್ನು ಅಡಿಕೆ ತೋಟಗಳಿಗೆ ವಾರದಲ್ಲಿ ಕನಿಷ್ಠ ಎರಡು ಬಾರಿಯಾದರೂ ನೀರು ಹಾಕಲೇಬೇಕಿದೆ. ಪ್ರತಿ ಎಕರೆಗೆ ಒಂದು ಸಲಕ್ಕೆ ಕನಿಷ್ಠ ಹತ್ತು ಟ್ಯಾಂಕರ್ ನೀರು ಬೇಕಾಗುತ್ತೆ. ಅಂದ್ರೆ ವಾರದಲ್ಲಿ ಎಕರೆಗೆ ಇಪ್ಪತ್ತು ಟ್ಯಾಂಕರ್ ನೀರು ಬೇಕಾಗುತ್ತೆ. ಜೊತೆಗೆ ದುಡ್ಡು ಖರ್ಚು ಮಾಡಿದ್ರೂ ಕೆಲವು ಕಡೆಗಳಲ್ಲಿ ನೀರು ಸಿಗ್ತಾ ಇಲ್ಲ. ಹೀಗಾಗಿ ಮಳೆ ಬರುವ ತನಕ ರೈತರ ಕಷ್ಟ ತಪ್ಪಿದ್ದಲ್ಲ. ಈ ಕುರಿತು ವಿಜಯ್ ಕುಮಾರ್ ಹೇಳಿದ್ದು ಹೀಗೆ.
ಎಲ್ಲ ಭೂಮಿಗೆ ನೂರ ಐವತ್ತು ಅಡಿ ಇನ್ನೂರು ಅಡಿ ಇದ್ದವು, ಈಗ ಐನೂರಿಂದ ಆರುನೂರು ಮಟ್ಟಕ್ಕೆ ಹೋಗೈತೆ ರೀ.
ಹಾಂ ಹಾಂ
ನೀರಿನ ಭಾರಿ ಅಭಾವ, ಒಣಗ್ತಾ ಇದಾವೆ.
ಹಾಂ ಹಾಂ ಹಾಂ
ಈಗ ತೊಂದರೆ ಜನಗಳಿಗೆ ನೀರು ಕುಡಿಯೋ ನೀರಿಗೂ ತೊಂದರೆ ಆಗೈತೆ ರೀ.
ಹಾಂ.
ಹೊಲ್ದಾಗಳವು ತೊಂದರೆ ಆಗಿದಾವೆ ರೀ. ಭಾರಿ ಪ್ರಾಬ್ಲಮ್ ಆಗೈತೆ ರೀ.
ಈ ಮೊದಲದು ಬೋರ್ ಅದು ಏನು ಹೊಡಿಸ್ಬಿಟ್ಟಿರ್ತೀರ ಹಿಂಗೆ ಪೈಪ್ ಗೀಪ್ ತೆಗೆದು?
ಇಲ್ಲ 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 ಈಗ ಎರಡು ಸಾವಿರದ ಹದಿನೇಳರಾಗ ಹೊಡ್ಸಿದ್ದೀವಿ ರೀ.
ಹಾಂ ಹಾಂ
ಈ ಹೋದ ಸತಿ ಮಳೆ ಬಂದಾಗ ಇಲ್ಲಿ ತನಕ ಇನ್ನೂರು ಅಡಿಗೆ ಹೊಡೀತು ರೀ.
ಹಾಂ.
ಈಗ ಮತ್ತೆ ನಾನ್ನೂರು ಅಡಿ ಬಿಟ್ಟಿದೇವೆ ರೀ. ಮತ್ತೆ ಒಳಗೆ ಬಿಟ್ಟಿದೇವೆ ರೀ, ಒಳಗೆ ಬಿಟ್ಟಿದೇವೆ ರೀ.
ಮತ್ತೆ ಇನ್ನೂರು ಅಡಿ ತೆಳಗೆ ಬಿಟ್ಟಿರಿ. ಹಾಂ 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 ಹಾಂ. ಈಗ ಬರ್ತೈತಾ ನೀರು? ಹೆಂಗೆ ಮಾಡ್ತೈತೆ?
ಒಂದು ಒಂದೂವರೆ ಇಂಚಿ ಬರ್ಬೋದು ರೀ ಬಂದ್ರೆ ಅಷ್ಟೇ.
ಹಾಂ, ಎಷ್ಟು ಗಂಟೆ ಹೊಡಿತೈತೆ ಹೊಡೆದ್ರೆ?
ಮೂರು ತಾಸು ರೀ ಈಗ ಅಷ್ಟೇ.
ಮೂರು ತಾಸು.
ಮೂರು ತಾಸು ಕರೆಕ್ಟಾಗಿ ಕರೆಂಟ್ ಇರ್ತಾವೆ.
ಒಟ್ನಲ್ಲಿ ಕಳೆದ ಕೆಲ ವರ್ಷಗಳಿಂದ ರೈತರು ಲಕ್ಷ ಲಕ್ಷ ಖರ್ಚು ಮಾಡಿ ಅಡಿಕೆ ಮರಗಳನ್ನ ಬೆಳೆಸಿದ್ದಾರೆ. ಆದ್ರೆ ಫಸಲು ಆರಂಭವಾಗುವ ಹೊತ್ತಲ್ಲಿ ನೀರಿನ ಕೊರತೆಯಿಂದ ಪರದಾಡುವಂತಾಗಿದೆ. ಇಷ್ಟಾದರೂ ಕೂಡ ಭದ್ರ ಕಾಲುವೆ ನೀರು ರೈತರ ಕಷ್ಟಕ್ಕೆ ನೆರವಾಗ್ತಿಲ್ಲ.
ಕಳೆದ ಹತ್ತು ವರ್ಷಗಳಿಂದ ಕುಂಟುತ್ತಾ ನಡೆದಿರುವ ಕೆರೆ ನೀರು ತುಂಬಿಸುವ ಯೋಜನೆ ಕೂಡ ಅರ್ಧಕ್ಕೆ ನಿಂತಿದೆ. ಹೀಗಾಗಿ ಸರ್ಕಾರದ ವಿರುದ್ಧ ರೈತರು ಹಿಡಿಶಾಪ ಹಾಕುವಂತ ಪರಿಸ್ಥಿತಿ ಎದುರಾಗಿದ್ದು, ಮಳೆ ಬರುವಿಕೆಗಾಗಿಯೇ ರೈತರು ಎದುರು ನೋಡ್ತಿದ್ದಾರೆ.